ಜಾತಕದಲ್ಲಿರುವ ಗ್ರಹಗತಿಯನ್ನು ತಿದ್ದೋದಕ್ಕೆ ಆಗತ್ತಾ ಜೋಯಿಸ್ರು? ಯಾವ ದಶೆ ಬಂದ್ರೂ ಕೂಡ ನಮಗೆ ಸಹಿಸೋದು ಬಿಟ್ಟು ಬೇರೆ ದಾರಿನೇ ಇಲ್ಲ. ಯಾವುದೋ ದೂರದ ದೇವಸ್ಥಾನನೋ ಧರ್ಮನೋ ದೇವರೋ ಅಥವಾ ಯಾರೋ ಬಂದು ನಮಗೆ ಹೆಲ್ಪ್ ಮಾಡಿಬಿಡ್ತಾರೆ ಅಲ್ಲ. ಯಾವುದೇ ಟೈಮ್ ಬಂದರೂ ಅದು ಪಾಸ್ ಆಗಲೇಬೇಕು. ಪ್ರಳಯ ಆದರೂ ಟೈಮ್ ಪಾಸ್ ಆಗಬೇಕು, ಸಾವು ಟೈಮ್ ಪಾಸ್ ಆಗಬೇಕು. ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಇವರಿಬ್ಬರು ಕೂಡ ಎಲ್ಲೋ ಒಂದು ಕಡೆ ಇರಿಟೇಟ್ ಆಗ್ತಾನೆ ಇರ್ತಾರೆ ಒಬ್ಬರ ಮೇಲೊಬ್ಬರು. ಇದನ್ನು ಇರಿಟೇಷನ್ ಆಗದೇ ಇರುವ ನೋಡ್ಕೊಳ್ಳೋದು ಅಂದರೆ ಮನಸ್ಸನ್ನು ಬಲಪಡಿಸುವುದು ಹೇಗೆ? ಈ ಸೀರೀಸ್ನಲ್ಲಿ ಶ್ಲೋಕಗಳ ಮುಖಾಂತರ, ಕಗ್ಗದ ಮುಖಾಂತರ, ಭಗವದ್ಗೀತೆಯ ಮುಖಾಂತರ ಹೇಳ್ತಾ ಬಂದಿದ್ದೀನಿ. ಇದನ್ನು ಅನುಭವಗಳ ಜೊತೆ ಜೋಡಿಸ್ಕೊಂಡಿದ್ದೀನಿ. ಬಹುಶಃ ನಿಮ್ಮ ಅನುಭವಗಳು ಹೆಚ್ಚು ಕಡಿಮೆ ಹೀಗೆ ಇರುತ್ತೆ. ಬದುಕಿರುವ ಪ್ರತಿಯೊಬ್ಬರ ಅನುಭವವು ಕಷ್ಟದಲ್ಲಿ, ಸುಖದಲ್ಲಿ, ನೋವಿನಲ್ಲಿ, ನಲಿವಿನಲ್ಲಿ ಆಲ್ಮೋಸ್ಟ್ ಒಂದೇ ಥರ ಇರುತ್ತೆ. ಕಗ್ಗದ ಒಂದು ಸಾಲು ನಿಮ್ಮ ಮುಂದೆ ಹೇಳ್ತೀನಿ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿಹುದು ಗತಿ ಅದರ ಸೃಷ್ಟಿ ವಿಧಿಯಂ ಸಹಿಸಿದಲ್ಲದೆ ಮುಗಿಯದು ಆವದಶೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ. ಗ್ರಹಗತಿ ಇದ್ದೇ ಇದೆ. ಗ್ರಹಗತಿ ಅಂತಂದರೆ ನಮಗೆ ಏನು ಆಗ್ತಾ ಇದೆ, ಏನು ಆಗ್ತಾ ಇಲ್ಲ, ಏನು ಆಗ್ತಾ ಇದೆ ಇದು ಎಲ್ಲವೂ ಗ್ರಹಗತಿ ಅಂತ ಕರಿತೀವಿ. ಅಂದರೆ ಏನೋ ಆಗ್ತಾ ಇದೆ ನಮಗೆ, ಒಂದು ಕಷ್ಟ ಬಂದಿದೆ, ಒಂದು ಸುಖ ಬಂದಿದೆ, ಒಂದು ಫಂಕ್ಷನ್ ಆಗಿದೆ, ಒಂದು ಮದುವೆ ಆಗಿದೆ, ಒಂದು ಸಾಲ ಆಗಿದೆ, ನೋವು ಬಂದಿದೆ, ಒಂದು ಸಾವಾಗಿದೆ, ಆರೋಗ್ಯ ಕೆಟ್ಟಿದೆ, ಇದೆಲ್ಲವೂ ಗ್ರಹಗತಿ. ಅಂದರೆ ಜೀವನದಲ್ಲಿ ಎಲ್ಲರಿಗೂ ಯಾವುದೋ ಒಂದು ಟೈಮಲ್ಲಿ ಇದೆಲ್ಲ ಬರುವಂಥದ್ದು. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ. ಜಾತಕದಲ್ಲಿರುವ ಗ್ರಹಗತಿಯನ್ನು ತಿದ್ದೋದಕ್ಕೆ ಆಗತ್ತಾ ಜೋಯಿಸರು? ಅಸ್ಟ್ರಾಲಜರ್ ತಿದ್ದಲಿಕ್ಕಾಗತ್ತಾ? ಅದನ್ನು ಹೇಳ್ಬೋದು ಅಷ್ಟೆ. ಈಗ ಯಾವ ಪರಿಸ್ಥಿತಿ ಇದೆ ಅಂತ ಹೇಳ್ಬೋದು, ಅದನ್ನು ತಿದ್ದಲಿಕ್ಕಾಗತ್ತಾ? ಪ್ರಶ್ನೆ ಇದು. ವಿಹಿತವಾಗಿಹುದು ಗತಿ ಸೃಷ್ಟಿ ವಿಧಿಯಂ ಅಂದರೆ ಅಲ್ಲಿ ಏನು ನಡಿಬೇಕಾಗಿದೆ ಅದು ಸೃಷ್ಟಿಯಲ್ಲಿ ಆಗ್ಬಿಟ್ಟಿದೆ, ಅದು ನಡಿಲೇಬೇಕು. ಸಹಿಸಿದಲ್ಲದೆ ಮುಗಿಯೋದು ಆವ ದಶೆ ಬಂದೊಡಂ ಅಂದರೆ ಯಾವ ದಶೆ ಬಂದ್ರೂ ಕೂಡ ನಮಗೆ ಸಹಿಸೋದು ಬಿಟ್ಟು ಬೇರೆ ದಾರಿನೇ ಇಲ್ಲ. ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ. ಸಹನೆ ವಜ್ರದ ಕವಚ ಅಂತಂದರೆ ಇದಿಷ್ಟನ್ನು ಪ್ರೊಟೆಕ್ಷನ್ ಯಾವುದು ಅಂತಂದರೆ ಯಾವುದೋ ದೂರದ ದೇವಸ್ಥಾನನೋ ಧರ್ಮನೋ ದೇವರೋ ಅಥವಾ ಯಾರೋ ಬಂದು ನಮಗೆ ಹೆಲ್ಪ್ ಮಾಡಿಬಿಡ್ತಾರೆ ಅಲ್ಲ. ನಮ್ಮ ಒಳಗಡೆ ಒಂದು ಶಕ್ತಿ ಇದೆ, ಆ ಶಕ್ತಿಗೆ ತಡ್ಕೊಳ್ಳುವ ಶಕ್ತಿ ಇದೆ. ಸಹನೆ ವಜ್ರದ ಕವಚ ಮಂಕುತಿಮ್ಮ. ಇದಿಷ್ಟನ್ನು ಇನ್ಸುಲೇಟ್ ಮಾಡೋದು ಯಾವುದು? ನಮ್ಮ ಸಹನೆ. ಅಂದರೆ ಒಂದು ಪ್ರಾಬ್ಲಮ್ ಇದೆ, ಅದನ್ನು ತಡಿಬೇಕು. ಒಬ್ಬರು ಡಾಕ್ಟರ್ ನನಗೆ ಹೇಳ್ತಾ ಇದ್ರು, this too will pass ಅಂತ.
ಅಂದರೆ ಯಾವುದೇ ಟೈಮ್ ಬಂದರೂ ಅದು ಪಾಸ್ ಆಗಲೇಬೇಕು. ಪ್ರಳಯ ಆದರೂ ಟೈಮ್ ಪಾಸ್ ಆಗಬೇಕು, ಸಾವು ಟೈಮ್ ಪಾಸ್ ಆಗಬೇಕು, ನೋವು, ಯಾರಿಗೋ ಕ್ಯಾನ್ಸರ್ ಬಂದಿದೆ, ಯಾರಿಗೋ ಹಾರ್ಟ್ ಅಟ್ಯಾಕ್ ಆಗಿದೆ, ಅದು ಪಾಸ್ ಆಗಲೇಬೇಕು. ನೋಡ್ತಾ ಇರೋರ್ಗೂ ಹೌದು, ಅದನ್ನ ಅನುಭವಿಸ್ತಾ ಇರೋರ್ಗೂ ಹೌದು. ಅದು ಪಾಸ್ ಆದಾಗ ಮಾತ್ರ ನಮ್ಮ ಸಹನೆ ತೋರಿಸೋದು. ಸಹನೆ ಈ ಎಲ್ಲಕ್ಕೂ ಮೀರಿದ್ದು ನಮ್ಮ ಒಳಗಡೆ ಇರುವಂತಹ ಒಂದು ಸಾಫ್ಟ್ವೇರ್. ಈ ಸಹನೆ ಸುಮ್ಮನೆ ಬಂದ್ಬಿಡುತ್ತಾ? ಇದು DVG ಅವರು ಹೇಳಿರೋದು ನಮಗೆಲ್ಲರಿಗೂ ಗೊತ್ತು, ಸಹನೆ ಇರಬೇಕು ಅಂತ ಗೊತ್ತು. ಆದರೆ ಈ ಸಹನೆ ಸುಮ್ಮನೆ ಬರುತ್ತಾ ಅಥವಾ ಪ್ರಾಕ್ಟೀಸ್ ಮಾಡಬೇಕಾ? ಸಣ್ಣ ಸಣ್ಣ ವಿಚಾರಗಳಲ್ಲಿ ಈ ಸಹನೆಯನ್ನು ಪ್ರಾಕ್ಟೀಸ್ ಮಾಡಬೇಕು. ನಮಗೆ ಅಸಹಿಷ್ಣುತೆ ಜಾಸ್ತಿ ಇದೆ, ಅಂದರೆ ಸಿಡುಕುವಿಕೆ. ಮನೇಲಿ ಒಂದು ಸ್ವಲ್ಪ ನೀರು ಚೆಲ್ಲೋಯ್ತು, ಯಾವುದೋ ಒಂದು ಪದಾರ್ಥ ಇಲ್ಲ, ಅಥವಾ ಲೈಟ್ ಬಂದಿಲ್ಲ, ನೀರು ಬಂದಿಲ್ಲ, ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ನಾವು ಸಿಡ್ಕಕ್ಕೆ ಶುರು ಮಾಡ್ತೀವಿ, ಅಸಹನೆಯನ್ನು ತೋರಿಸ್ತಾ ಬರ್ತೀವಿ. ಆ ಅಸಹನೆಯನ್ನು ನಿಲ್ಲಿಸಿ ಸಹನೆಯನ್ನು ಅನುಭವಿಸೋದು. ಒಂದು ಮಗು ನೀರು ತರುವಾಗ ಚೆಲ್ಬಿಟ್ಟಿದೆ, ನಾವು ಸಿಡುಕ್ತೀವಿ, ಅದು ಅಸಹನೆ. ಸಹನೆ ಏನು? ಆವಾಗ ಸಿಡುಕದೇ ಇರುವುದು, ಅಂದರೆ ಆರಾಮಾಗಿರೋದು. ಮನೆಯವ್ರು ಏನೋ ತಪ್ಪು ಮಾಡಿದ್ದಾರೆ, ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಇವರಿಬ್ಬರು ಕೂಡ ಎಲ್ಲೋ ಒಂದು ಕಡೆ ಇರಿಟೇಟ್ ಆಗ್ತಾನೆ ಇರ್ತಾರೆ ಒಬ್ಬರ ಮೇಲೊಬ್ಬರು. ಇದನ್ನು ಇರಿಟೇಷನ್ ಆಗದೇ ಇರುವ ನೋಡ್ಕೊಳ್ಳೋದು, ಅಂದರೆ ಅಸಹನೆಯನ್ನು ಗೆಲ್ಲುವುದು ಸಹನೆ ಅಂತ. ಆ ಸಹನೆ ವಜ್ರದ ಕವಚ. ಆ ಸಹನೆ ಯಾವಾಗಲೂ ಕೂಡ ನಮಗೆ ಅಭ್ಯಾಸ ಆಗ್ತಾ ಇರಬೇಕು. ಅದು ಯಾವುದೋ ಪುಸ್ತಕ ಓದಿದ ತಕ್ಷಣ ಸಹನೆ ಬಂದುಬಿಡಲ್ಲ. ಕಣ್ಣು ಮುಚ್ಕೊಂಡು ಕೂತಾಗ ನಾನು ಎಲ್ಲೆಲ್ಲಿ ಅಸಹನೆ ಇದೆ ಅಂತ ಐಡೆಂಟಿಫೈ ಮಾಡಿಕೊಂಡ್ರೆ ಕಣ್ಣು ಬಿಟ್ಟ ಮೇಲೆ ಸಹನೆ ತೋರಿಸೋದಕ್ಕೆ ಅನುಕೂಲ ಆಗತ್ತೆ. ಒಂದು ದಿನದಲ್ಲಿ 100 ಸಂದರ್ಭಗಳು ಬರುತ್ತೆ ಅಸಹನೆಯನ್ನು, ಸಿಡುಕನ್ನು, ಬೇಜಾರನ್ನು ತೋರಿಸೋಕ್ಕೆ. ಅದನ್ನ ಕಣ್ಣು ಮುಚ್ಚಿ ಒಂದು ಕ್ಷಣ, ಒಂದು 10 ಸೆಕೆಂಡ್ ಸ್ವಲ್ಪ ಅದನ್ನು ಪ್ರೊಲಾಂಗ್ ಮಾಡಿದ್ರೆ ಆ ಅಸಹನೆ ಹೊರಟೋಗುತ್ತೆ, ಸಹನೆ ಬರುತ್ತೆ. ಈ ಥರದ ಸಹನೆ ಸಣ್ಣ ಸಣ್ಣ ವಿಷಯಗಳಲ್ಲಿ ಶುರುವಾಗಿದ್ದಂಥದ್ದು. ಕಾಫಿಗೆ ಸಕ್ಕರೆ ಜಾಸ್ತಿ ಹಾಕಿರಬಹುದು, ಒಬ್ಬ ವ್ಯಕ್ತಿಗೆ ಸಕ್ಕರೆ ಬೇಕಿಲ್ಲದೆ ಇರಬಹುದು. ಆದರೆ ಆ ಕ್ಷಣದಲ್ಲಿ ಸಿಡುಕುವ ಬದಲು ಅದನ್ನು ಅನುಭವಿಸಿ ಮುಂದಿನ ಸಲ ಸರಿ ಮಾಡಿಕೊಳ್ಳುವಂಥದ್ದು ವಜ್ರದ ಕವಚ ಅಂತ DVG ಅವ್ರು ಹೇಳಿರೋದು ಪರ್ಫೆಕ್ಟ್. ಸಣ್ಣ ವಿಷಯಗಳಲ್ಲಿ ಸಹನೆ ಬಂದಾಗ ಮಾತ್ರ ದೊಡ್ಡ ದೊಡ್ಡ ವಿಷಯಗಳಲ್ಲಿ ಕೂಡ ಸಹನೆ ಬರುತ್ತೆ. ಅಂತಹ ಒಂದು ಅದ್ಭುತವಾದ ಬೆಳಗ್ಗೆಯಿಂದ ಸಂಜೆವರೆಗೂ ಪಾಲಿಸಬಹುದಾದಂತಹ ಸೂತ್ರ ಕಗ್ಗ, ಈ ಮಂಕುತಿಮ್ಮನ ಕಗ್ಗ. Thank you.